ನಮಸ್ತೆ, Gowramma cooking channelಗೆ ಸ್ವಾಗತ. ಬನ್ನಿ ಮಟನ್ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ನಾವು 1 kg ಕುರಿ ಮಟನ್ ತೊಗೊಂಬಂದಿದ್ದೀವಿ. ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಹಾಕ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ತಿದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಸಾಂಬಾರಂತೂ ರೈಸು, ಮುದ್ದೆ, ಚಪಾತಿ ಎಲ್ಲದಕ್ಕೂ ಸರಿ ಹೊಂದುತ್ತೆ, ಮತ್ತು ಇಡ್ಲಿ ಕೂಡ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, 1 kg mutton ತೊಗೊಂಬಂದಿದ್ದೀವಿ. ತೊಳೆಯೋ ಅವಶ್ಯಕತೆ ಏನಿಲ್ಲ ರೀ, ಮಟನ್ ಚೆನ್ನಾಗಿದೆ, ಕ್ಲೀನಾಗಿದೆ. ತೊಳೆದು ಬಿಟ್ಟರೆ ಮಟನ್ ಪೂರ್ತಿ ಸಪ್ಪೆ ಅನಿಸುತ್ತೆ, ಅದಕ್ಕೋಸ್ಕರ ಮಟನ್ ಏನು ತೊಳೆಯೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಅರ್ಧ ಕಾಯಿ ಹಾಕ್ಕೊಂಡಿದ್ದೀವಿ. ಮತ್ತು ನೆಕ್ಸ್ಟ್ ಚಕ್ಕೆ, ಏಲಕ್ಕಿ, ಲವಂಗ ಕೂಡ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಒಂದು 4ರಿಂದ 5, ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡಿದ್ದೀವಿ. ಧನಿಯಾ ಪುಡಿ ಒಂದು 2 ಸ್ಪೂನು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಬಿಟ್ಟು ಖಾರ ಮಿಕ್ಸ್ ಮಸಾಲೆ ರುಬ್ಬೋದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನೈಸಾಗಿ ಮಸಾಲಾನ ರುಬ್ಕೊಂಬರೋಣ. ನೋಡಿ, ಮಸಾಲ ಈ ಥರ ನಾವು ರುಬ್ಕೊಂಡಿದ್ದೀವಿ, ಸ್ವಲ್ಪ ಸಣ್ಣಕ್ಕೆ ರುಬ್ಕೋಬೇಕು. ಇಲ್ಲಿ ನೋಡಿ, ಮತ್ತು ಈರುಳ್ಳಿ ಪೇಸ್ಟ್ ಕೂಡ ಮಾಡ್ಕೊಂಡಿದ್ದೀವಿ, ಈರುಳ್ಳಿ ಮತ್ತು ಅರಿಶಿನ, ಅದು ವಿಡಿಯೋ ಮಿಸ್ ಆಗಿದೆ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಟು, ಕುಕ್ಕರ್ ಬಿಸಿ ಆದಮೇಲೆ ಅಡುಗೆ ಎಣ್ಣೆ ಸೇರಿಸಿದ್ದೀವಿ. ಮಟನ್ ಸಾಂಬಾರಿಗೆ ಮಟನಲ್ಲೇ ಕಬ್ಬಿನ ಅಂಶ ಇರುತ್ತೆ, ಅಡುಗೆ ಎಣ್ಣೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಮಟನ್ನ ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಕೂಡ ಹಾಕ್ಕೋಬೇಕು ಮಟನಲ್ಲೇ, ಅಂದರೆ ಉಪ್ಪೆಲ್ಲ ಮಟನ್ಗೆ ಹಿಡಿದು ರುಚಿ ಬರುತ್ತೆ ಮಟನ್ನು. ಒಂದು 10 ನಿಮಿಷ ಎಣ್ಣೆಯಲ್ಲಿ ಕೈ ಹಿಡ್ಕೋಬೇಕು ಚೆನ್ನಾಗಿ ಮಟನ್ನ. ಆಮೇಲೆ ನಾವು ರುಬ್ಬಿರೋಂಥ ಮಸಾಲ ಪದಾರ್ಥ ಹಾಕಬೇಕು. ನಾನು ಈಗ ಮೊದಲನೇದಾಗಿ ಈರುಳ್ಳಿ ಅರ್ಶಿಣದ ಪೇಸ್ಟ್ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಅರ್ಶಿಣದ ಪೇಸ್ಟ್ ಸೇರಿಸಿ ಮ್ಯಾಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಟನ್ನಿಗೆ ಬೆರಿಬೇಕು ಅದು ಅರ್ಶಿಣದ್ದು ಈರುಳ್ಳಿದು ಪೇಸ್ಟು. ಆ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಈಗ ನೋಡ್ಬೋದು ನೀವು, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನೀವು ಇದ್ರದ್ದು ಗ್ರೇವಿ ಟೈಪ್ ರಸ ಇರುತ್ತಲ್ಲ, ಅದು ತಗೊಂಬಿಟ್ಟು ಚಿಕ್ಕ ಮಕ್ಕಳಿಗೆ ರೈಸಲ್ಲಿ ಹಾಕಿ ಊಟ ಮಾಡಿಸ್ಬೇಕು, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಖಾರದ ಪುಡಿ ನಾವು MTR ಖಾರದ ಪುಡಿ ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀವಿ. ನೀವು ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವು 1 kgಗೆ ಸಾಕಾಗುತ್ತೆ 2 ಸ್ಪೂನು. ಖಾರ ಹಾಕಿದ ಮೇಲೆ ಅಷ್ಟೇ ಖಾರ ಪುಡಿ ಸ್ಮೆಲ್ ಹೋಗ್ಬೇಕು ಸ್ವಲ್ಪ, ಆ ಥರ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ್ಮೇಲೆ ನಾವು ರುಬ್ಬಿರೋಂಥ ಮಸಾಲ ಸೇರಿಸ್ಕೊಂಡು ಆಮೇಲೆ ನಮ್ಮ ಸಾಂಬಾರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕಿದ ಮೇಲೆ ನಾವು ನೋಡಿ ಈ ರೀತಿ ಕೈ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಟೈಮಲ್ಲಿ ನಾವು ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ನಮಗೆ ಉಪ್ಪು ಕಮ್ಮಿ ಅನ್ನಿಸ್ತು, ಖಾರ ಕರೆಕ್ಟ್ ಅನ್ನಿಸ್ತು, ನಾವು ಉಪ್ಪು ಹಾಕ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀವಿ. ನೋಡಿ, ನೀವು ಉಪ್ಪು ಖಾರ ಚೆಕ್ ಮಾಡ್ಕೊಂಡೆ ಕುಕ್ಕರ್ನ ಕ್ಲೋಸ್ ಮಾಡಬೇಕು, ಹಾಗೆ ಕ್ಲೋಸ್ ಮಾಡಬಾರ್ದು, ಹಂಗಂದ್ರೆ ಸಾಂಬಾರು ಟೇಸ್ಟು ಚೆನ್ನಾಗಿ ಬರಲ್ಲ. ಇಲ್ಲಿ ನೋಡಿ, ಸಾಂಬಾರು ರೆಡಿಯಾಗಿದೆ.
ಇತ್ತ ತಿಳು ಇಲ್ಲ, ತೀರಾ ಗ್ರೇವಿ ಟೈಪ್ ಇಲ್ಲ, ಒಂದು ಮೀಡಿಯಮ್ ಸೈಜ್ ಇದೆ. ಇದು ಮುದ್ದೆ ರೈಸ್ ಜೊತೆಗೆಲ್ಲ ಹೊಂದ್ಕೊಳ್ಳುತ್ತೆ, ಮತ್ತು ಇಡ್ಲಿ ಜೊತೆ ಕೂಡ ಊಟ ಮಾಡ್ಬೋದು. ಒಂದು ಸತಿ ನೀವು ಈ ರೀತಿ ಮಟನ್ ಸಾಂಬಾರು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮಟನ್ ಕೂಡ ಚೆನ್ನಾಗಿ ಬೆಂದಿದೆ. ಮಟನ್ ಬೆಂದತ್ತಿಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋಬೇಕು. ಇಲ್ಲ ಬೇಯಲಿಲ್ಲಪ್ಪ ಅಂದರೆ ಇನ್ನೊಂದು ಸೀಟಿ ಕೂಡ ಕೂಗಿಸ್ಕೋಬೋದು ಕ್ಲೋಸ್ ಮಾಡಿಬಿಟ್ಟು. ಯಾಕಪ್ಪ ಅಂದರೆ ಇದು ಒಂದು ಸ್ವಲ್ಪ ಬಲ್ತಿತ್ತು ಮಟನ್ನು, ಅದಕ್ಕೋಸ್ಕರ ಒಂದು 3 ಸೀಟಿ ಕೂಗಿಸ್ಕೊಂಡಿದ್ದೀವಿ. ನೀವು ಏನಾದ್ರು ಎಳೆ ಮಟನ್ ತಗೊಂಡ್ರೆ ಅಂದರೆ 2 ಸೀಟಿ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಜಾಸ್ತಿ ಕೂಗಿಸ್ಕೊಂಡ್ರೆ ಮಟನ್ ಚೆನ್ನಾಗಿ ಬೆಂದುಬಿಡ್ತೈತಿ. ಅಷ್ಟೊಂದು ಬೇಯಬಾರ್ದು ಮಟನ್ನು. ತಿನ್ನುವಾಗ ಮಟನ್ ಜಾಸ್ತಿ ಬೆಂದಿರಬಾರ್ದು, ಒಂದು ಮೀಡಿಯಮ್ ಸೈಜ್ ಇರಬೇಕು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಕಮೆಂಟ್ ಮಾಡಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ.